ನಮಸ್ತೆ ಫ್ರೆಂಡ್ಸ್, ಹಬ್ಬಗಳೆಲ್ಲ ಹತ್ತಿರ ಬರ್ತಾ ಇದೆ. ಹಬ್ಬಕ್ಕೆ ನೀವು ಮನೆ ಕ್ಲೀನಿಂಗ್ ಮಾಡಿ ಮತ್ತು ದೇವರಿದ್ದು ಐಟಮ್ಗೆಲ್ಲ ಶಾಪಿಂಗ್ ಮಾಡಿ ಮಾಡಿ ನಿಮ್ಮ ಸ್ಕಿನ್ನೆಲ್ಲ ಹಾಳಾಗಿರ್ಬೋದು ಅಥವಾ ನಿಮ್ಮ ಸ್ಕಿನ್ ತುಂಬ ಡಲ್ ಕಾಣಿಸ್ತಾ ಇರ್ಬೋದು. ಹಬ್ಬದ ದಿವಸ ನೀವು ಚಂದ ಕಾಣಿಸ್ಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಇವಾಗ ಅಪರ್ಣ ಸಾವಿನ ನಂತರ, ಅಂದರೆ ಅಪರ್ಣ ಇದ್ದಾರಲ್ಲ, ಅವ್ರದ್ದು ತೀರ್ಕೊಂಡ ನಂತರ ಎಲ್ಲರಿಗೂ ಭಯ ಸ್ಟಾರ್ಟ್ ಆಗಿದೆ. ಏನಂತ ಹೇಳಿದರೆ, ಮೇಕಪ್ ಮಾಡಿಕೊಂಡ್ರೂ ಕೂಡ ಕ್ಯಾನ್ಸರ್ ಬರ್ತದೆ ಅಂತ ಹೇಳ್ಕೊಂಡು. ಇವಾಗ ನಮಗೆ ಮೇಕಪ್ ಬೇಡ, ನಾವು ಮನೆಯಲ್ಲಿರುವ ವಸ್ತುಗಳನ್ನು ಬಳಸಿಕೊಂಡು ನಮ್ಮ ಸ್ಕಿನ್ ಉಂಟಲ್ಲ, ನಮ್ಮ ಮುಖ ಮೇಕಪ್ ಇಲ್ಲದೆ ಕೂಡ ಚಂದ ಕಾಣೋದು ಹೇಗೆ ಅಂತ ಹೇಳ್ಕೊಂಡು ನಾನು ಮಾಡಿ ತೋರಿಸ್ತೇನೆ. ಈ ರೆಮಿಡಿಯನ್ನು ದಿನಾ ಹಚ್ತಾ ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಇನ್ನು ಹಬ್ಬಕ್ಕೆ ಇನ್ನು ಎರಡು ವಾರ ಉಂಟಲ್ಲ, ಇವಾಗನೇ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಸ್ಕಿನ್ ಉಂಟಲ್ಲ ಚಂದ ಆಗ್ತದೆ. ಮೇಕಪ್ ಇಲ್ಲದೆ ಕೂಡ ನಿಮ್ಮ ಸ್ಕಿನ್ ಚಂದ ಕಾಣಿಸ್ತದೆ. ಮಹಾಲಕ್ಷ್ಮಿ ನೋಡಿ ಹೇಗೆ ನಿಮಗೆ ಎಷ್ಟು ಚಂದ ಕಾಣಿಸ್ತಾಳೆ, ನೀವು ಅಲಂಕಾರ ಎಲ್ಲ ಮಾಡಿದ ನಂತರ ಎಷ್ಟು ಕಳಕಳೆಯಾಗಿ ಕಾಣಿಸ್ತಾಳೆ ನೋಡಿ. ಅದೇ ರೀತಿಯಲ್ಲಿ ನೀವು ಕೂಡ ತುಂಬ ಚಂದ ಕಾಣಿಸ್ತೀರಾ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಅವರಿಗೂ ಕೂಡ ಈ ರೆಮಿಡಿಯನ್ನು ಹಚ್ಚಿ. ಇದಕ್ಕೆ ಏಜ್ ಅಷ್ಟೇ ಆಗಬೇಕು ಇಷ್ಟೇ ಆಗಬೇಕು ಅಂತ ಹೇಳ್ಕೊಂಡಿಲ್ಲ, ಯಾರು ಬೇಕಾದರೂ ಈ ರೆಮಿಡಿಯನ್ನು ಹಚ್ಬೋದು. ಇದರಲ್ಲಿ ಯಾವುದು ಕೂಡ ಕೆಮಿಕಲ್ ನಾವು ಯೂಸ್ ಮಾಡ್ತಾ ಇಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಎಲ್ಲರೂ ಹೆಚ್ಚಿ ಹಬ್ಬದ ಸಮಯದಲ್ಲಿ ಎಲ್ಲರೂ ಕೂಡ ಚಂದ ಕಾಣುವ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಜಾಸ್ತಿ ತಡ ಮಾಡೋದಿಲ್ಲ. ಈ ರೆಮಿಡಿ ಮಾಡಲಿಕ್ಕೆ ನಾನು ಎಂತ ಬೇಕು ಅಂತ ಹೇಳ್ಕೊಂಡು ತೋರಿಸ್ತಾ ಹೋಗ್ತೇನೆ. ಹಬ್ಬಕ್ಕೆ ನೀವು ಬ್ಲೀಚಿಂಗ್ ಮಾಡಿಸ್ಬೇಕು ಅಂತ ಎಣಿಸ್ಕೊಂಡಿರ್ತೀರ, ಆದರೆ ಇವಾಗ ನಿಮಗೆ ಭಯ ಸ್ಟಾರ್ಟ್ ಆಗಿದೆ. ಎಂತಾದರೂ ನಾವು ಕೆಮಿಕಲ್ ಇರುವ ವಸ್ತು ಹಾಳು ಹಾಕಿದರೆ ಮುಖ ಎಲ್ಲಿ ಹಾಳಾಗ್ತದೆ ಅಥವಾ ಕ್ಯಾನ್ಸರ್ ಬರ್ತದೋ ಅಂತ ಹೇಳ್ಕೊಂಡು ಭಯ ಇರ್ತದೆ. ಯಾಕಂತ ಹೇಳಿದರೆ ನಮಗೆ ಎಲ್ಲರೂ ಕೂಡ ಅಂದರೆ ನಮ್ಗೆ ಅವ್ರದ್ದು ಯಾವುದು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಕೊಂಡು ಅವ್ರು ನಮ್ಮ ಜೊತೆಗೆ ತೋರಿಸೋದಿಲ್ಲ. ಅವರು ಯಾವುದು ಹಚ್ಚಿ ಕಳಿಸ್ತಾರೆ ನೋಡಿ, ನಾವು ಅದನ್ನು ಮಾಡ್ಕೊಂಬರ್ಬೇಕು ಆಯಿತಾ. ನಾನು ಎಲ್ಲಿ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಆದ ಕಾರಣಕ್ಕೆ ನಾವು ಆ ರಿಸ್ಕ್ ತಗೊಳ್ಳೋದೇ ಬೇಡ. ಹಬ್ಬಕ್ಕೆ ಉಂಟಲ್ಲ ನ್ಯಾ ನ್ಯಾಚುರಲ್ ಆಗಿ ಬ್ಲೀಚಿಂಗ್ ಮಾಡಿಸಿದವರ ಥರನೇ ಕಾಣಿಸ್ಬೇಕು ಅಂತ ಹೇಳಿದರೆ ನೀವು ಎಂತ ಮಾಡಿ ಅಂತ ಹೇಳಿದರೆ, ಒಂದು ಟೊಮೆಟೊ ತೊಗೊಳ್ಳಿ ಆಯಿತಾ. ಆದಷ್ಟು ಅಂದರೆ ನಾಟಿ ಟೊಮೆಟೊ ಅಂತ ಹೇಳ್ತಾರೆ ನೋಡಿ, ಹುಳಿದು ಫಾರಮ್ ಟೊಮೆಟೊಕ್ಕಿಂತ ನಾಟಿ ಟೊಮೆಟೊ ನಿಮಗೆ ಸ್ಕಿನ್ಗೆ ಒಳ್ಳೆಯದು. ತುಂಬ ಹುಳಿ ಇರೋದು ಕಾರಣಕ್ಕೆ ಇದು ಉಂಟಲ್ಲ ನಿಮಗೆ ಸ್ಕಿನ್ ಉಂಟಲ್ಲ ಬ್ಲೀಚ್ ಮಾಡುವ ರೀತಿಯಲ್ಲಿ, ಅಂದರೆ ನೀವು ಹೊರಗಡೆ ಬ್ಲೀಚ್ ಮಾಡಿಸಿದರೆ ಎಷ್ಟು ಹೇಗೆ ಕಾಣಿಸ್ತದೆ ನೋಡಿ, ಅದೇ ರೀತಿಯಲ್ಲಿ ಆಗ್ತದೆ. ನಾವೆಂತ ಮಾಡುವ ಅಂತ ಹೇಳಿದರೆ, ಒಂದು ಮೀಡಿಯಮ್ ಸೈಜ್ದು ಒಂದು ಟೊಮೆಟೊ ಆಯಿತಾ, ನಾಟಿ ಟೊಮೆಟೊವನ್ನು ತೊಗೊಂಡಿದ್ದೇನೆ ನೋಡಿ. ನಾನು ಇಲ್ಲಿ ಟೊಮೆಟೊದು ರಸ ಮಾತ್ರ ತಗೊಳ್ತಿದ್ದೇನೆ. ಯಾಕಂತ ಹೇಳಿದರೆ ಕೆಲವರಿಗೆ ಹೊರಗಡೆದು ಕೂಡ ಹಾಕಿದರೆ ಸ್ಕಿನ್ ತುರ್ಕೆ ಬರುವ ಚಾನ್ಸಸ್ ಇರ್ತದೆ. ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಅಂದರೆ ಕೆಲವರು ಹೇಳ್ತಾರಲ್ಲ ಟೊಮೆಟೊ ಹಾಕಿದರೆ ನಮಗೆ ಸ್ಕಿನ್ ತುರ್ಕೆ ಬರ್ತದೆ, ಉರಿ ಬರ್ತದೆ ಅಂತ. ಅಂಥವರು ಬರೇ ಟೊಮೆಟೊ ರಸ ಹಾಕಿದರೆ ಎಂತ ಆಗೋದಿಲ್ಲ, ಹೊರಗಡೆದೆಲ್ಲ ಹಾಕಿದರೆ ತುರಿಕೆ ಬರುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ನೀವು ಟೊಮೆಟೊ ರಸ ಮಾತ್ರ, ಒಂದು ಟೊಮೆಟೊದಲ್ಲಿ ಎಷ್ಟು ರಸ ಉಂಟು ನೋಡಿ ಅಷ್ಟು ಫುಲ್ ರಸವನ್ನು ತಗೊಳ್ಳಿ. ಇದು ಬ್ಲೀಚ್ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ಟೊಮೆಟೊ ಹೆಲ್ಪ್ ಮಾಡ್ತು. ಈಗ ನಮಗೆ ಫೇಶಿಯಲ್ ಮಾಡಿದ ಥರ ಕಾಣಿಸ್ಬೇಕಲ್ಲ ಮುಖ, ಅದಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ನೋಡಿ. ನಾನು ಮುಂಚೆನೇ ಹೇಳಿದೆ ಏನಂತ ಹೇಳಿದರೆ, ನಮಗೆ ಕೆಮಿಕಲ್ ಇರುವ ಯಾವ ವಸ್ತು ಕೂಡ ಬೇಡ, ನಾವು ಮಕ್ಕಳಿಗೆ ಕೂಡ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದೆನಲ್ಲ, ಆ ಕಾರಣಕ್ಕೆ ನಮಗೆ ಕೆಮಿಕಲ್ ಇರುವ ಯಾವ ವಸ್ತು ಕೂಡ ಬೇಡ. ನಾವಿಲ್ಲಿ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಅಕ್ಕಿ ಹಿಟ್ಟು ಏನು ಕೆಲಸ ಮಾಡ್ತದೆ ಅಂತ ಹೇಳಿದರೆ, ಗ್ಲಾಸ್ ಸ್ಕಿನ್ ಅಂದರೆ ನಿಮ್ಮ ಸ್ಕಿನ್ ಹೊಳಿತಾ ಇರುವ ಹಾಗೆ ಮಾಡ್ತದೆ. ಪಳ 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 ಅಂತದೆ ನೋಡಿ. ಕೆಲವ್ರದ್ದು ನೀವು ಮುಖ ನೋಡಿರಬಹುದು, ಒಂಥರ ಲೈಟ್ ಹಾಕಿದರೆ ಹೇಗೆ ಕಾಣಿಸ್ತದೆ ಅಂತ ಹೇಳಿದರೆ ಮುಖದಲ್ಲಿ ಒಂಥರ ಪಳಪಳ ಹೊಳಿತಾ ಇರ್ತದೆ, ಶೈನಿಂಗ್ ಇರ್ತದೆ. ಆ ಥರ ಶೈನಿಂಗ್ ಇರುವ ನಿಮಗೆ ಮುಖ ಬೇಕು ಅಂತ ಹೇಳಿದರೆ ಹೊರಗಡೆ ಹೋಗಿಯೇ ಮಾಡ್ಕೋಬೇಕಂತ ಇಲ್ಲ. ನಮ್ಮ ಮನೆಯಲ್ಲಿರುವ ಅಕ್ಕಿ ಹಿಟ್ಟನ್ನೇ ಉಪಯೋಗಿಸಿ ಉಂಟಲ್ಲ, ನಾವು ಮುಖ ಚಂದ ಆಗುವ ಹಾಗೆ ಹೊಳೆಯುವ ಹಾಗೆ ಮಾಡ್ಬೋದು. ಇದೆಲ್ಲ ನಾವು ಅಜ್ಜಿ ಕಾಲದ್ದು ಆಯಿತಾ, ಅಜ್ಜಿ ಕಾಲದ ಐಟಮ್. ಇದರಿಂದ ನಿಮ್ಮ ಸ್ಕಿನ್ ಉಂಟಲ್ಲ ಯಾವ ತೊಂದರೆ ಕೂಡ ಆಗೋದಿಲ್ಲ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೇನೆ, ನಿಮ್ಮ ಸ್ಕಿನ್ಗೆ ಏನು ಸಹ ತೊಂದರೆ ಆಗೋದಿಲ್ಲ ಅಂತ. ನಿಮಗೆ ಕೆಮಿಕಲ್ ಇರುವ ವಸ್ತುಗಳನ್ನೇ ಬಳಸ್ಕೊಂಡು ಮಾಡಬೇಕು ಅಂತ ಹೇಳಿದರೆ ಅದು ನಿಮ್ಮ ಇಷ್ಟ ಆಯಿತಾ. ನಾನು ಯಾರಿಗೂ ಕೂಡ ಅಲ್ಲಿಗೆ ಹೋಗಿ ಮಾಡಬೇಡಿ, ಇಲ್ಲಿಗೆ ಹೋಗಿ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ನಿಮ್ಮ ಇದು ಸ್ಕಿನ್ ಉಂಟಲ್ಲ ಒಂದು ಸಲಕ್ಕೆ ಚಂದ ಕಾಣೋದಲ್ಲ, ಪ್ರತಿ ದಿನವೂ ಚಂದ ಕಾಣಿಸಬೇಕು ಅಂತ ಹೇಳಿದರೆ ಮಾತ್ರ ನಾನು ಹೇಳುವ ಹೋಮ್ ರೆಮಿಡಿಗಳನ್ನು ಮಾಡಿ ನೋಡಿ. ಇವಾಗ ನಾನು ಇದಕ್ಕೆ ಕಸ್ತೂರಿ ಅರಶಿನದ ಪೌಡ್ರ್ ಹಾಕ್ತಾ ಇದ್ದೇನೆ ಆಯಿತಾ. ಅಡುಗೆ ಮನೆದು ಅರಿಶಿನ ಬೇಡ, ಇವಾಗ ಮಳೆಗಾಲದಲ್ಲಿ ಎಂಥ ಸಹ ತೊಂದರೆ ಆಗೋದಿಲ್ಲ. ಆದರೂ ಕೂಡ ನೀವು ಬೇಸಿಗೆಗಾಲದಲ್ಲಿ ಅಂದರೆ ನನ್ನ ವಿಡಿಯೋ ಬೇರೆ ಟೈಮಲ್ಲಿ ನೋಡ್ತಾ ಇದ್ದರೆ ಬೇಸಿಗೆಗೆ ಅಂದರೆ ನೀವು ಮನೆ ಮನೆಯಲ್ಲಿ ಇರುವ ಅಡುಗೆ ಮನೆಯಲ್ಲಿರುವ ಅರಶಿನ ಬಳಸಿ ಮುಖಕ್ಕೆಲ್ಲ ಪ್ಯಾಕೆಲ್ಲ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ನೀವು ಬಿಸಿಲಿಗೆ ಹೋದರೆ ತುಂಬ ಕಪ್ಪಾಗ್ತೀರ ಆಯಿತಾ. ನೀವು ಮುಂಚೆ ಯಾವ ಕಲರ್ ಇದ್ದರೆ ನೋಡಿ ಅದಕ್ಕಿಂತ ಡಬ್ಬಲ್ ಕಪ್ಪಾಗ್ತೀರ. ಆ ಕಾರಣಕ್ಕೆ ಇದನ್ನು ಹಚ್ಚಿದ್ರೆ ಉಂಟಲ್ಲ ನಿಮಗೆ ಕಸ್ತೂರಿ ಅರಶಿನ ಹಾಕಿದರೆ ಆ ತೊಂದರೆ ಇರುವುದಿಲ್ಲ. ಅಂದರೆ ನೀವು ಬಿಸಿಲಿಗೆ ಹೋದರೂ ಕೂಡ ಕಪ್ಪಾಗುವುದಿಲ್ಲ. ಇದು ನಿಮ್ಮ ಸ್ಕಿನ್ಗೋಸ್ಕರನೇ ಇರುವುದು ಆಯಿತಾ. ಅದು ಅಡಿಗೆಗೋಸ್ಕರ ಇರುವುದು, ಇದು ನಿಮ್ಮ ಸ್ಕಿನ್ಗೋಸ್ಕರನೇ ಇರುವುದು. ಮತ್ತು ನಿಮ್ಮ ಮ ಮುಖದಲ್ಲಿ ಚಿಕ್ಕ ಚಿಕ್ಕ ಕಲೆ ಉಂಟು, ಗುಳ್ಳೆ ಉಂಟು, ಮತ್ತು ಇದು ಏನಾದರೂ ಸ್ಕಿನ್ನಲ್ಲಿ ಅಲರ್ಜಿ ಉಂಟು ಅಂತ ಹೇಳ್ಕೊಂಡು ಆದರೆ ನೋಡಿ, ಇದು ಕಸ್ತೂರಿ ಅರಶಿನ ಬಳಸಿದರೆ ಆ ಪ್ರಾಬ್ಲಮ್ ಹೋಗ್ತದೆ. ಮತ್ತು ನಿಮ್ಮ ಮುಖದಲ್ಲಿ ಅರಶಿನ ಅರಶಿನ ತೊಳೆದ ನಂತರ ಕೂಡ ಅರಶಿನ ಅರಶಿನ ನಿಲ್ಲುವುದಿಲ್ಲ. ನೋಡಿ, ನಾನಿಲ್ಲಿ ಕಾಲು ಚಮಚ ಆಗುವಷ್ಟು ಕಸ್ತೂರಿ ಅರಶಿನ ತಗೊಂಡಿದ್ದೇನೆ. ಅಡುಗೆ ಮನೆ ಅರಶಿನ ಅಲ್ಲ, ಕಸ್ತೂರಿ ಅರಶಿನ. ಇವಾಗ ನಾನಿಲ್ಲಿ ಇದಕ್ಕೆ ಶ್ರೀಗಂಧದ ಪೌಡ್ರ್ ಹಾಕ್ತಾ ಇದ್ದೇನೆ ಆಯಿತಾ. ಶ್ರೀಗಂಧದ ಪೌಡ್ರ್ ನಿಮ್ಮ ಮನೆಯಲ್ಲಿ ಶ್ರೀಗಂಧದ ಚಕ್ಕೆ ಇದ್ದರೆ ಉಂಟಲ್ಲ, ಚಕ್ಕೆ ತೇದಿ ಬೇಕಾದರೆ ಯೂಸ್ ಮಾಡ್ಬೋದು. ಚಕ್ಕೆ ಇಲ್ಲ ಅಂತ ಹೇಳಿದರೆ ನಿಮಗೆ ಆಯುರ್ವೇದಿಕ್ ಶಾಪಲ್ಲಿ ಆರಾಮಾಗಿ ಶ್ರೀರಗ ಶ್ರೀಗಂಧದ ಪೌಡ್ರ್ ಸಿಗ್ತದೆ ಆಯಿತಾ. ಆದರೆ ಸರಿಯಾಗಿ ನೋಡಿಕೊಂಡು ತಗೊಳ್ಳಿ, ಯಾಕಂತ ಹೇಳಿದರೆ ಆಮೇಲೆ ಯಾವ್ಯಾವುದೋ ಮರದ ಪುಡಿ ಎಲ್ಲ ಕೊಟ್ಟುಂಟಲ್ಲ ಕಡೆಗೆ ನಿಮಗೆ ಶ್ರೀಗಂಧದ ಪುಡಿ ಅಂತ ಹೇಳ್ಕೊಂಡು ಹೇಳಲಿಕ್ಕಿದ್ದಾರೆ. ಆ ಕಾರಣಕ್ಕೆ ಶ್ರೀಗಂಧದ ಪೌಡ್ರ್ ಉಂಟಲ್ಲ, ಓಪನ್ ಮಾಡುವಾಗಲೇ ತುಂಬ ಚೆಂದ ಘಮ ಘಮ ಬರ್ತದೆ. ಮತ್ತು ಕೊನೆವರೆಗೂ ಆಯಿತಾ, ಈ ಪ್ಯಾಕೆಟ್ ಖಾಲಿ ಆಗುವ ತನಕನೂ ಘಮ ಘಮ ಬರ್ತಾ ಇರ್ತದೆ ಆಯಿತಾ. ನೀವು ಬೇರೆ ಎಲ್ಲ ಪೌಡ್ರ್ ಯೂಸ್ ಮಾಡಿದ್ರೆ ಎಂತ ಅಂತ ಹೇಳಿದರೆ, ಶ್ರೀಗಂಧ ಅಂತ ಹೇಳ್ಕೊಂಡು ಕೆಲವರು ಲಾಟ್ಪೋಟ್ ಎಲ್ಲ ಕೊಡ್ತಾರಲ್ಲ, ಅದು ಸ್ಟಾರ್ಟಿಂಗಲ್ಲಿ ಅಂದರೆ ನಿಮಗೆ ಇದು ಓಪನ್ ಮಾಡುವಾಗ ಮಾತ್ರ ಘಮ ಘಮ ಅಂತದೆ. ಆಮೇಲೆ ದಿನ ಕಳೀತಾ ಹೋದಾಗೂ ಅದ್ರದ್ದು ಘಮ ಇರುವುದೇ ಇಲ್ಲ ಆಯಿತಾ. ಮಾಮೂಲಿ ಮರದ ಹುಡಿದು ಪರಿಮಳ ಹೇಗೆ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ಇರ್ತದೆ. ಶ್ರೀಗಂಧ ಆದರೆ ಹಾಗೆ ಇರುವುದಿಲ್ಲ. ಒಂದು ಸಲ ಸರಿಯಾಗಿ ನೋಡಿ ತಗೊಳ್ಳಿ, ಆಮೇಲೆ ನಿಮ್ಮ ಸ್ಕಿನ್ಗೆ ಪ್ರಾಬ್ಲಮ್ ಆಗಬಾರ್ದು. ಕಡೆಗೆ ಯಾವ್ಯಾವುದೋ ಮರದ ಪುಡಿಯೆಲ್ಲ ಯೂಸ್ ಮಾಡಿ ಹಾಳಾಗಬಾರ್ದಲ್ಲ, ಆ ಕಾರಣ ಕೇಳಿದ್ದು. ಒಂದು ವೇಳೆ ನಿಮಗೆ ಎಲ್ಲಿ ಕೂಡ ಶ್ರೀಗಂಧದ ಪೌಡ್ರ್ ಸಿಗಲೇ ಇಲ್ಲ ಅಂತ ಹೇಳ್ಕೊಂಡಾದರೆ.
ಅದರ ಬದಲಿಗೆ ನೀವು ಮುಲ್ತಾನಿ ಮಿಟ್ಟಿ ಯೂಸ್ ಮಾಡ್ಬೋದು ಆಯಿತಾ. ಮುಲ್ತಾನಿ ಮಿಟ್ಟಿ ಬೇಕಾದರೆ ಯೂಸ್ ಮಾಡ್ಬೋದು. ಆದರೆ ಡ್ರೈ ಸ್ಕಿನ್ ಅವರಿಗೆ ಉಂಟಲ್ಲ, ಮುಲ್ತಾನಿ ಮಿಟ್ಟಿ ಸೂಟ್ ಆಗೋದಿಲ್ಲ, ಯಾಕಂದರೆ ಇನ್ನೂ ಕೂಡ ಡ್ರೈ ಆಗ್ತದೆ. ನೀವು ಆಯಿಲಿ ಸ್ಕಿನ್ ಆದರೆ ನಿಮಗೆ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡ್ಬೋದು. ಒಂದು ವೇಳೆ ನಿಮ್ಮದು ಡ್ರೈ ಸ್ಕಿನ್ ಆದರೆ ಆದಷ್ಟು ನೀವು ಶ್ರೀಗಂಧದ ಪೌಡ್ರ್ ಎಲ್ಲಾದರೂ ಸಿಗ್ತದಂತ ಹೇಳ್ಕೊಂಡೇ ತೊಗೊಳ್ಳಿ. ಒಂದು ವೇಳೆ ಸಿಗಲೇ ಇಲ್ಲ ಅಂತ ಹೇಳ್ಕೊಂಡಾದರೆ ಬೇಡ ಆಯಿತಾ. ನಿಮಗೆ ಮುಲ್ತಾನಿ ಮಿಟ್ಟಿ ಕೂಡ ಬೇಡ, ಶ್ರೀಗಂಧ ಬೇಕಾ ಕೂಡ ಬೇಡ, ನಿಮಗೆ ಇಷ್ಟು ಸಾಕಾಗ್ತದೆ. ಇದ್ರ ಜೊತೆಗೆ ನಾನು ಮತ್ತೆ ಬೇರೆ ಎಂತ ಹಾಕಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಇವಾಗ ನಾನು ಇದಕ್ಕೆ ಶ್ರೀಗಂಧ ಪೌಡ್ರ್ ಕೂಡ ಹಾಕ್ತೇನೆ, ಜೊತೆಗೆ ಮುಲ್ತಾನಿ ಮಿಟ್ಟಿ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ನಾನು ಇಲ್ಲಿ ಕಾಲು ಚಮಚ ಆಗುವಷ್ಟು ಶ್ರೀಗಂಧ ಪೌಡ್ರ್. ನನಗೆ ಅಂದರೆ ಶ್ರೀ ಶ್ರೀಗಂಧ ಹಾಕಿದ್ರೆ ಉಂಟಲ್ಲ ಬೆಳ್ಳಗೆ ಕಾಣ್ತಾರೆ, ತುಂಬ ಬೆಳ್ಳಗೆ ಆಗ್ತಾರೆ. ಆ ಕಾರಣಕ್ಕೆ ಒರಿಜಿನಲ್ ಶ್ರೀಗಂಧ ಆಗಿದ್ದರೆ ಮಾತ್ರ. ಆ ಕಾರಣಕ್ಕೆ ನಾನು ಶ್ರೀಗಂಧ ಯೂಸ್ ಮಾಡ್ತಿದ್ದೇನೆ, ನನಗೆ ಬೆಳ್ಳಗೆ ಕಾಣಬೇಕು ಅಂತ ಹೇಳ್ಕೊಂಡು. ಮತ್ತು ನಂದು ಆಯಿಲಿ ಸ್ಕಿನ್ ಆಯಿತಾ, ನಂದು ಡ್ರೈ ಸ್ಕಿನ್ ಅಲ್ಲ, ಆಯಿಲಿ ಸ್ಕಿನ್. ಆ ಕಾರಣಕ್ಕೆ ನಾನು ಮುಲ್ತಾನಿ ಮಿಟ್ಟಿ ಕೂಡ ಸೇರಿಸ್ತಾ ಇದ್ದೇನೆ ನನ್ನ ಮುಖದಲ್ಲಿ. ಅಂದರೆ ಯಾವತ್ತೂ ಪಿಂಪಲ್ ಆಗೋದಿಲ್ಲ, ಪೀರಿಯಡ್ಸ್ ಟೈಮಲ್ಲೆಲ್ಲ ಮುಖದಲ್ಲಿ ಪಿಂಪಲ್ ಆಗ್ತದೆ, ಆ ಸಮಸ್ಯೆ ನನಗೆ ಉಂಟು. ಮತ್ತು ಮತ್ತು ಜಿಡ್ಡು ಜಿಡ್ಡು ಥರ ಆಗ್ತದೆ ಆಯಿತಾ. ಆ ಕಾರಣಕ್ಕೆ ನಾನು ಮುಲ್ತಾನಿ ಮಿಟ್ಟಿ ಯೂಸ್ ಮಾಡ್ತಿದ್ದೇನೆ. ನಿಮ್ಮದು ಆಯಿಲಿ ಸ್ಕಿನ್ ಆಗಿದ್ದರೆ ಮಾತ್ರ ಆಯಿತಾ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡಿ. ನೋಡಿ, ಇವಾಗ ನಾನು ಇದಕ್ಕೆ ರೋಸ್ ವಾಟ್ರ್ ಹಾಕ್ತಾ ಇದ್ದೇನೆ. ರೋಸ್ ವಾಟ್ರ್ ನಿಮಗೆ ಇದು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕು ನೋಡಿ, ಆ ಪ್ರಮಾಣದಲ್ಲಿ ರೋಸ್ ವಾಟ್ರ್ ಹಾಕಿ. ತುಂಬ ಪಿಚಿ ಪಿಚಿ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಅಂದರೆ ತುಂಬ ನೀರು ನೀರು ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಪ್ಯಾಕ್ ಹಾಕ್ಕೊಳ್ಳಿಕ್ಕೆ ಯಾವ ಥರ ಬೇಕು ನೋಡಿ. ಯಾಕಂದರೆ ನೀವು ಮುಂಚೆ ಆಲ್ರೆಡಿ ಟೊಮೆಟೊ ಹಾಕ್ಕೊಂಡಿದ್ದೀರಾ, ಟೊಮೆಟೊ ರಸ ಹಾಕ್ಕೊಂಡಿದ್ದೀರಾ, ತುಂಬ ಪಿಚಿ ಪಿಚಿ ಆಗಬಾರ್ದಲ್ಲ, ಆ ಕಾರಣಕ್ಕೆ ಹೇಳಿದ್ದು. ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ, ಆ ಪ್ರಮಾಣದಲ್ಲಿ ರೋಸ್ ವಾಟರ್ ಹಾಕಿ. ನೋಡಿ, ನಮ್ಮದು ಫೇಸ್ ಪ್ಯಾಕ್ ರೆಡಿ ಆಯಿತು. ಫೇಸ್ ಪ್ಯಾಕ್ ಹಚ್ಚೋದಕ್ಕಿಂತ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಮುಖ ಎಲ್ಲ ಚೆಂದ ಮಾಡಿ ತೊಳ್ಕೊಂಬರ್ಬೇಕು. ಯಾಕಂತ ಹೇಳಿದರೆ ಮುಖದಲ್ಲಿ ಯಾವುದೇ ಮೇಕಪ್ ಅಥವಾ ಕ್ರೀಮ್ ಆಗಲಿ ಮತ್ತು ಗಲೀಜು ಎಣ್ಣೆ ಜಿಡ್ಡು ಯಾವುದು ಇದ್ದರೂ ಕೂಡ ಕೆಲಸ ಮಾಡೋದಿಲ್ಲ. ಆ ಕಾರಣಕ್ಕೆ ಫಸ್ಟು ಒಂದು ಸಲ ಚೆಂದ ಮಾಡಿ ಮುಖ ತೊಳ್ಕೊಂಡು ಬನ್ನಿ. ನೋಡಿ, ನಾನು ಚೆಂದ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ಬಂದೆ. ಆಮೇಲೆ ಯಾವುದಾದ್ರೂ ಕಾಟನ್ ಟವಲಿಂದ ಮುಖವನ್ನು ಒರೆಸ್ಕೊಳ್ಳಿ. ನೋಡಿ, ಇವಾಗ ನಮ್ಮದು ಫೇಸ್ ಪ್ಯಾಕ್ ಹಾಕಬೇಕು. ಫೇಸ್ ಪ್ಯಾಕ್ ಉಂಟಲ್ಲ, ನಿಮ್ಮ ಹತ್ರ ಬ್ರಷ್ ಇದ್ದರೆ ನೋಡಿ, ಈ ಥರದ್ದು ಬ್ರಷ್ ಇದ್ದರೆ ಬ್ರಷಲ್ಲಿ ಹಚ್ಚಿ, ಇಲ್ಲ ಅಂತ ಹೇಳಿದರೆ ಕೈಯಲ್ಲಿ ಹಚ್ಕೊಳ್ಳೋದು ಬೇಡ. ಯಾಕಂತ ಹೇಳಿದರೆ ಈಗ ಮಳೆಗಾಲ ಆಗಿರೋ ಕಾರಣಕ್ಕೆ ಬೇಗ ಒಣಗುವುದಿಲ್ಲ, ಮತ್ತು ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಆಗ್ತದೆ ಕೈಯಲ್ಲಿ ಹಚ್ಚಿದರೆ. ಬ್ರಷಲ್ಲಾದರೆ ನಿಮಗೆ ಒಂದೇ ಥರ ಬರ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಬ್ರಷ್ ಇಲ್ಲ ಅಂತ ಹೇಳಿದರೆ ಸ್ಪೂನ್ ಉಂಟಲ್ಲ, ಸ್ಪೂನ್ದು ಹಿಂಭಾಗದಿಂದ ಅಂದರೆ ಈ ಜಾಗದಿಂದ ನೀವು ಫೇಸ್ ಪ್ಯಾಕ್ ಹಚ್ಬೋದು. ಹೇಗೆ ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದರೆ ನಿಮಗೆ ಉಂಟಲ್ಲ, ಪಾರ್ಲರ್ಗೆ ಹೋಗದೇನೆ ಬ್ಲೀಚ್ ಮಾಡಿದಾಗೆ ಕಾಣಿಸ್ಬೇಕು, ಫೇಶಿಯಲ್ ಮಾಡಿದ ಹಾಗೆ ಕೂಡ ಕಾಣಿಸ್ಬೇಕಲ್ಲ, ಆ ಕಾರಣಕ್ಕೆ ಹೇಳಿದ್ದು. ನೋಡಿ, ನಾನು ಫಸ್ಟು ಬ್ರಷಲ್ಲಿ ಹೇಗೆ ಹಚ್ಕೊಳ್ಳೋದು ಅಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ, ಇಲ್ಲಿಂದ ಹೀಗೆ ನೋಡಿ, ಈ ಥರ ಮಾಡಿ ಮೇಲ್ಗಡೆಗೆ ಮಾಡ್ಕೋಬೇಕು.
ಅಪ್ಪರ್ ಡೈರೆಕ್ಷನಲ್ಲಿ, ಕೆಳಗಡೆ ಮಾಡ್ಕೊ ಮಾಡಲಿಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ನೀವು ಯಾವುದೇ ಕ್ರೀಮ್ ಹಾಕಲಿ ಅಥವಾ ಎಂಥದೇ ಹಚ್ಚೋದಾದರೂ, ಫೇಸ್ ಪ್ಯಾಕ್ ಹಚ್ಚೋದಾದರೂ ಕೂಡ ಆದ ಆದಷ್ಟು ಹೀಗೆ ಮೇಲ್ಗಡೆಗೇ ಮಾಡಬೇಕು. ಆವಾಗ ನಿಮ್ಮದು ಸ್ಕಿನ್ ಲೂಸ್ ಆಗೋದಿಲ್ಲ, ಆಯಿತಾ? ನೀವು ಕೆಳಗಡೆ ಆ ಕೆಳಗಡೆ ಮಾಡಿದ್ರೆ ಎಂತ ಆಗ್ತಂತ ಹೇಳಿದರೆ, ನೀವು ಮುಖ ಉಂಟಲ್ಲ ಇದು ಡ್ರೈ ಆಗ್ತದಲ್ಲ, ಡ್ರೈ ಆಗುವಾಗ ಎಂತ ಆಗ್ತಂತ ಹೇಳಿದ್ರೆ ರಿಂಕಲ್ಸ್ ಬರುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ಆದಷ್ಟು ಮೇಲ್ಗಡೆಗೆ ಮಾಡಿ. ಸ್ಪೂನಲ್ಲಿ ಹಾಕೋದು ನಾನು ವೀಡಿಯೋ ಮಾಡಿದ್ದೆ, ಆದರೆ ಅದು ವೀಡಿಯೋ ಡಿಲೀಟ್ ಆಗಿದೆ, ಆಯಿತಾ? ಇದು ಪುನಃ ನಾನು ಹೀಗೆ ಮಾಡಿ ತೋರಿಸ್ತೇನೆ ನೋಡಿ, ಈ ಥರ ನೋಡಿ. ಸ್ಪೂನಲ್ಲಾದರೆ ಹೀಗೆ ಈ ಥರ ಮೇಲ್ಗಡೆಗೆ ಮಾಡಿ ನೋಡಿ, ಹೀಗೆ ಮಾಡಿ. ಆಮೇಲೆ ಕುತ್ತಿಗೆಗೆ ಕೂಡ ಹಾಗೆ, ಕುತ್ತಿಗೆಗೆ ಕೂಡ ಮುಖ ಮಾತ್ರ ಚಂದ ಮಾಡಿದರೆ ಸಾಕಾಗೋದಿಲ್ಲಲ್ಲ, ಚಂದ ಕಾಣಿಸಿದರೆ ಸಾಕಾಗೋದಿಲ್ಲ, ಕುತ್ತಿಗೆ ಕೂಡ ಚಂದ ಕಾಣಿಸ್ಬೇಕಲ್ಲ. ಆ ಕಾರಣಕ್ಕೆ ಕುತ್ತಿಗೆಯಲ್ಲಿ ನೋಡಿ ಹೀಗೆ ಮೇಲ್ಮುಖವಾಗಿ, ಆಯಿತಾ? ಕೆಳಗಡೆ ಮಾಡೋದು ಬೇಡ, ಹೀಗೆ ಮೇಲ್ಗಡೆ ಮಾಡಿ ಹಚ್ಕೊಳ್ಳಿ. ಬೇಕಾದರೆ ಇದನ್ನು ನಿಮ್ಮದು ಕೈಗೆ, ಕಾಲಿಗೆ ಎಲ್ಲ ಕಡೆ ಹಚ್ಕೋಬೋದು. ಇದರಲ್ಲಿ ಯಾವುದು ಕೂಡ ಕೆಮಿಕಲ್ ಮಿಕ್ಸ್ ಮಾಡಲಿಲ್ಲ ಅಂತ ಹೇಳ್ಕೊಂಡು ಆವಾಗ ನಾನು ಹೇಳಿದ್ದೇನೆ ನಿಮಗೆ, ಹಾಕುವಾಗನೂ ಗೊತ್ತಾಗಿರ್ತದೆ ಯಾವುದು ಕೂಡ ಕೆಮಿಕಲ್ ಮಿಕ್ಸ್ ಆಗಲಿಲ್ಲ ಅಂತ. ಇದು ಫುಲ್ ಬಾಡಿಗೆ ಬೇಕಾದರೆ ಹಚ್ಕೋಬಹುದು, ಬರೀ ಮುಖಕ್ಕೆ ಮಾತ್ರ ಅಲ್ಲ, ಫುಲ್ ಬಾಡಿಗೆ ಬೇಕಾದರೆ ಹಚ್ಕೋಬೋದು. ನಿಮ್ ಇದು ಒಣಗುವ ತನಕ ಹೀಗೆ ಬಿಡಬೇಕಾಯ್ತಾ. ನಿಮಗೆ ಎಷ್ಟು ಹೊತ್ತು ಟೈಮ್ ತಗೊಳ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ ಇದು ಒಣಗಲಿಕ್ಕೆ. ಬೇಸಿಗೆಗಾಲ ಅಥವಾ ಚಳಿಗಾಲದಲ್ಲಾದರೆ ಬೇಗ ಒಣಗ್ತದೆ, ಮಳೆಗಾಲ ಆಗಿರೋ ಕಾರಣಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಆದರೆ ನೀವು ಕೆಲಸ ಮಾಡ್ತಾ ಇರಿ, ನಿಮ್ಮ ಮನೇಲಿ ಎಂತೆಲ್ಲ ಕೆಲಸ ಉಂಟು ನೋಡಿ, ಆ ಕೆಲಸ ಆರಾಮಾಗಿ ಮಾಡಿ. ಆದರೆ ಮಾತಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಯಾರ ಯಾವ ಕಾರಣಕ್ಕೂ ಮಾತಾಡಲಿಕ್ಕೆ ಹೋಗಬೇಡಿ, ನಗಾಡಲಿಕ್ಕೆ ಹೋಗಬೇಡಿ. ಈಗ ಹಸಿ ಇರುವಾಗ ಮಾತಾಡಿದರೆ ನಗಾಡಿದರೆ ಎಂತಾಗೋದಿಲ್ಲ. ಒಣಗಲಿಕ್ಕೆ ಸ್ಟಾರ್ಟ್ ಆಗುವಾಗ ನೀವು ಮಾತಾಡಿಸಿದರೆ ಮಾತಾಡಿದರೆ ಎಂತಾಗ್ತದೆ ಅಂತ ಹೇಳಿದರೆ ರಿಂಕಲ್ಸ್ ಬೀಳ್ತದೆ. ಅಂದರೆ ನಿಮಗೆ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ, ಇವಾಗ ಒಣಗಿರುವ ಭೂಮಿ ಉಂಟಲ್ಲ, ಅದು ಹೇಗೆ ಬಿರುಕು ಬಿರುಕು ಬಿಟ್ಟಿರ್ತದೆ ನೋಡಿ. ಒಣ ಭೂಮಿ, ನೀರು ಹಾಕಿ ಒಣಗಿದ ಭೂಮಿ ಹೇಗೆ ಬಿರುಕು ಬಿಟ್ಟಿರ್ತದೆ ನೋಡಿ. ಇವಾಗ ಗದ್ದೆ ಎಲ್ಲ ಇರುವವರು ನೋಡಿರ್ಬೋದು, ತುಂಬ ಡ್ರೈ ಆದ ನಂತರ ಎಲ್ಲ ಹೀಗೆ ಹಪ್ಪಳ ಹಪ್ಪಳ ಥರ ಬಿರುಕು ಬಿಟ್ಟಿರ್ತದೆ. ಅದೇ ರೀತಿಯಲ್ಲಿ ನೀವು ಇದು ಒಣಗಿದ ನಂತರ ಉಂಟಲ್ಲ, ಇದು ಕೂಡ ಬಿರುಕು ಬಿರುಕು ಬರ್ತದೆ. ನೀವು ನಗಾಡಿದರೆ ಮಾತಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಆ ಜಾಗದಲ್ಲಿ ಜಾಸ್ತಿ ಬಿರುಕು ಬಿಡ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಆ ಹೇಗೆ ಬಿರುಕು ಬಿದ್ದಿದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಬರಲಿಕ್ಕೆ ಚಾನ್ಸಸ್ ಉಂಟು. ಆ ಕಾರಣಕ್ಕೆ ಹೇಳಿದ್ದು, ಚಿಕ್ಕ ಮಕ್ಕಳಿಗೆ ಎಂತ ಆಗುದಿಲ್ಲ. ಒಂದು ವೇಳೆ ನಿಮಗೆ ಇಪ್ಪತ್ತೈದು ವರ್ಷ ದಾಟಿದೆ ಅಂತ ಹೇಳ್ಕೊಂಡಾದರೆ ಚಿಕ್ಕ ಮಕ್ಕಳು ಕೂಡ ಮಾತಾಡೋದು ಬೇಡ, ಒಣಗುವ ತನಕ ಹಾಗೇ ಇರಲಿ. ಎಂತಾದರೂ ಬರೀಲಿಕ್ಕಿದ್ರೆ ಬರಿಬೋದು, ಅಥವಾ ಕೆಲಸ ಆಟ ಆಡ್ಬೋದು, ಎಂತ ಬೇಕಾದರೂ ಮಾಡ್ಬೋದು. ಆದರೆ ನಗಾಡಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಬಿಡಬೇಡಿ. ಒಂದು ವೇಳೆ ನಗಾಡ್ತಾರೆ ಮಾತಾಡ್ತಾರೆ ಅಂತ ಹೇಳಿದರೆ ಅಂಥ ಮಕ್ಕಳಿಗೆ ಹಚ್ಚಲಿಕ್ಕೆ ಹೋಗಬೇಡಿ, ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ. ದೊಡ್ಡವರು ಮಾತ್ರ ಹಚ್ಕೊಳ್ಳಿ, ಮಕ್ಕಳಿಗೆ ಬೇಕಾದರೆ ಕೈಗೆ ಮೈಗೆ ಎಲ್ಲ ಹಚ್ಕೋಬೋದು. ಇದು ಫುಲ್ ಒಣಗಲಿಕ್ಕೆ ಬಿಟ್ಟು ಆಮೇಲೆ ಮುಖ ತೊಳ್ಕೊಳ್ಳಿಕ್ಕೆ.
ನೋಡಿ, ಚೆನ್ನಾಗಿ ಒಣಗಿದೆ. ಇಲ್ಲಿ ಸ್ವಲ್ಪ ಒಣಗಬೇಕಷ್ಟೇ. ಆದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಇಲ್ಲಿ ನೋಡಿ ಅದೆಲ್ಲ ಉದುರಿ ಹೋಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಅಂದರೆ ಬಿದ್ದು ಹೋಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಆ ಕಾರಣಕ್ಕೆ ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಚಂದ ಮಾಡಿ ಮುಖ ತೊಳ್ಕೊಂಡು ಬರ್ತೇನೆ. ನಾನು ಚಂದ ಮಾಡಿ ಮುಖ ತೊಳ್ಕೊಂಡು ಬಂದೆ. ಇವಾಗ ಎಂತ ಮಾಡ್ತೇನೆ ಅಂತ ಹೇಳಿದರೆ, ಚಂದ ಇದು ಒರೆಸಿ ಆದ ನಂತರ ನೋಡಿ, ಇವಾಗ ನಿಮಗೆ ಮುಖದಲ್ಲಿ ಚೇಂಜಸ್ ಗೊತ್ತಾಗ್ತದೆ ನೋಡಿ. ಆವಾಗಿದ್ದಕ್ಕೂ ಇವಾಗಿದ್ದಕ್ಕೂ ಚೇಂಜಸ್ ಗೊತ್ತಾಗ್ತದೆ ನೋಡಿ. ಮುಖ ಎಲ್ಲ ಮುಟ್ಟುವಾಗ ಉಂಟಲ್ಲ ತುಂಬ ಸಾಫ್ಟ್ ಎಣಿಸ್ತದೆ. ಅಂದರೆ ಚಿಕ್ಕ ಮಕ್ಕಳ ಕೆನ್ನೆ ಎಲ್ಲ ಮುಟ್ಟುವಾಗ ನಿಮಗೆ ಹೇಗೆ ಆಗ್ತದೆ ನೋಡಿ, ಅದೇ ರೀತಿಯಲ್ಲಿ ಫೀಲ್ ಆಗ್ತದೆ. ತುಂಬ ಚೆಂದ ಆಗ್ತದೆ ಮುಟ್ಟಲಿಕ್ಕೆ. ಮತ್ತು ನೀವು ಪ್ಯಾಕ್ ಹಚ್ಚಿದ್ರಿಂದ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಉಂಟಲ್ಲ ತುಂಬ ಯಾರೋ ಒಬ್ಬರು ಸ್ಕಿನ್ ಟೈಟಾಗಿ ಎಳೆದ ಹಾಗೆ, ಅಂದರೆ ತುಂಬ ಸ್ಕಿನ್ನೆಲ್ಲ ತುಂಬ ಟೈಟ್ ಆಗ್ತದೆ. ಕೆಲವರಿಗೆಲ್ಲ ಜೋತು ಬೀಳುವ ಸಮಸ್ಯೆ ಇರ್ತಲ್ಲ, ಅಂದರೆ ಒಂದು ಸಲ ದಪ್ಪ ಒಂದು ಸಲ ಸಣ್ಣ ಆ ಥರ ಆಗುವವರಿಗೆ ಉಂಟಲ್ಲ ಸ್ಕಿನ್ನೆಲ್ಲ ಜೋತು ಬೀಳುವ ಸಮಸ್ಯೆ ಇರ್ತದೆ. ಅವರೆಲ್ಲ ಉಂಟಲ್ಲ ಇದನ್ನು ಮಾಡಿ, ಆವಾಗ ನಿಮ್ಮದು ಸ್ಕಿನ್ ಉಂಟಲ್ಲ ಯಾವತ್ತೂ ಟೈಟಾಗಿರುತ್ತೆ, ಚೆಂದ ಇರ್ತದೆ ಸ್ಕಿನ್ನು. ಈಗ ಹಬ್ಬ ತನಕ ಉಂಟಲ್ಲ ನೀವೆಂತ ಮಾಡಿ ಅಂತ ಹೇಳಿದರೆ, ದಿನ ಇದನ್ನು ಯೂಸ್ ಮಾಡಿ. ನಿಮಗೆ ಹಬ್ಬ ಆದ ನಂತರ, ಈಗ ಹಬ್ಬಕ್ಕೆ ನೀವು ಚೆಂದ ಕಾಣಿಸ್ಬೇಕಲ್ಲ, ಹಬ್ಬ ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಎರಡು ದಿನಕ್ಕೆ ಒಮ್ಮೆ ಅಥವಾ ಮೂರು ದಿನಕ್ಕೆ ಒಮ್ಮೆ ಯೂಸ್ ಮಾಡಿದರೆ ಸಾಕಾಗ್ತದೆ. ಹಬ್ಬ ತನಕ ದಿನ ಮಾಡಿ, ಆಮೇಲೆ ಎರಡು ದಿನಕ್ಕೆ ಒಮ್ಮೆ, ಮೂರು ದಿನಕ್ಕೆ ಒಮ್ಮೆ ಯೂಸ್ ಮಾಡಿ. ಆಮೇಲೆ ಬೇಕಾದರೆ ನೀವು ಕಂಟಿನ್ಯೂ ಆಗಿ ಮಾಡ್ಕೊ ಹೋಗ್ಬೋದು. ಇದರಲ್ಲಿ ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ ನಿಮಗೆ. ಪಿಂಪಲ್ ಎಲ್ಲ ಇದ್ರೆ ಉಂಟಲ್ಲ ಪಿಂಪಲ್ ಹೋಗ್ತದೆ, ಪಿಂಪಲ್ ಮಾರ್ಕ್ ಇದ್ದರೆ ಪಿಂಪಲ್ ಮಾರ್ಕ್ ಹೋಗ್ತದೆ. ಮತ್ತು ನಿಮ್ಮದು ಆಯಿಲಿ ಸ್ಕಿನ್ ಆಗಿದ್ದರೆ, ಅಂದರೆ ತುಂಬ ಜಿಡ್ಡು ಜಿಡ್ಡು ಇದೆ ಅಂತ ಹೇಳ್ಕೊಂಡಾದರೆ ಅವರಿಗೆ ಮೇಕಪ್ ಮಾಡಿದರೂ ಕೂಡ ಚೆಂದ ಕಾಣಿಸಿಲ್ಲ ಆಯಿಲಿ ಸ್ಕಿನ್ ಇರೋರಿಗೆ. ಮತ್ತು ಮೇಕಪ್ ಮಾಡಿದರೆ ಪಿಂಪಲ್ ಆಗೋ ಚಾನ್ಸಸ್ ಇರ್ತದೆ. ಅಂಥವರೆಲ್ಲ ಇದನ್ನು ಹಚ್ಚಿ ನೋಡಿ, ಆವಾಗ ನೋಡಿ ಮೇಕಪ್ ಬೇಕಂತಲೇ ಇಲ್ಲ, ಮೇಕಪ್ ಇಲ್ಲದೇ ನಿಮ್ಮ ಸ್ಕಿನ್ ಉಂಟಲ್ಲ ಪಳಪಳ ಹೊಳಿತದೆ ಮತ್ತು ತುಂಬ ಸಾಫ್ಟ್ ಆಗ್ತದೆ ನೋಡಿ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಇದೆ ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ಹಬ್ಬದ ದಿನಕ್ಕೆ ಚಂದ ಕಾಣಿ ಅಂತ ಹೇಳ್ಕೊಂಡು ನಾನು ಕೂಡ ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.